ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome back to my channel. ನಾನು ನಿಮ್ಮ ಪ್ರೀತಿಯ ಸಹನಾ. ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆಯೇ ನನ್ನ ಚಿನಿಮಾ ಕೂಡ ಸ್ವಲ್ಪ ಹುಷಾರಾಗ್ತಿದ್ದಾಳೆ. ಇವಾಗ ಸ್ವಲ್ಪ ಪರವಾಗಿಲ್ಲ, ರಿಕವರ್ ಆಗ್ತಾ ಇದ್ದಾಳೆ. ಹಾಗೆ ನಾನು ಮಾರ್ನಿಂಗ್ 6:30ಗೆ ಎದ್ದೆ. ಇವತ್ತು ಟೈಮಿಂಗ್ಸ್ ಜೊತೆ ಹಾಕೋಣ ಅಂತ ಹೇಳಿಬಿಟ್ಟು ಅಂದ್ಕೊಂಡೆ, ಬಟ್ ಆಗಲೇ ಇಲ್ಲ ಮಾಡೋದಕ್ಕೆ. ಆಮೇಲೆ ನಾನು ವಾಕೆಲ್ಲ ಕಂಪ್ಲೀಟ್ ಮಾಡ್ಕೊಂಡು ಬಂದಾದಮೇಲೆ ನನ್ನ ಚಿನಿಮಾ ಬಿಡಲೇ ಇಲ್ಲ. ಸೊ ಹಾಗಾಗಿ ಬೇಡ ಅಂತ ಹೇಳಿಬಿಟ್ಟು ಕ್ಯಾನ್ಸಲ್ ಮಾಡಿದೆ ಟೈಮಿಂಗ್ಸಿಂದು. ಮಾರ್ನಿಂಗ್ 6:30ಗೆ ಎದ್ದು ನಾನು ಕೂಡ ಏನು ವಾಕ್ ಮಾಡೋಣ ಅಂತ ಹೇಳಿಬಿಟ್ಟು ಬಂದೆ. ಮುಂಚೆನೇ ನಾನು ಫ್ರೆಶ್ ಅಪ್ ಆಗೋದಕ್ಕೇನು ಹೋಗೋದಿಲ್ಲ, ವಾಕೆಲ್ಲ ಕಂಪ್ಲೀಟ್ ಮಾಡಿಕೊಂಡೆ ನಾನು ಫ್ರೆಶ್ ಅಪ್ ಆಗೋದಕ್ಕೆ ಹೋಗೋದು. ಹಾಗೆಯೇ ಫ್ಲಿಪ್ಕಾರ್ಟಿಂದ ನಾನು ವಾಕಿಂಗ್ ಶೂಸು ಅದೆಲ್ಲ ಹಾಳಾಗೋಗಿತ್ತು ಅಂತ ಹೇಳಿಬಿಟ್ಟು, ಹಳೇದೆಲ್ಲ ಹಾಳಾಗೋಗಿತ್ತು ಅಂತ ಹೇಳಿಬಿಟ್ಟು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದೆ. ಇದು ತುಂಬ ಚೆನ್ನಾಗಿತ್ತು. ವಾಕ್ ಮಾಡೋದಕ್ಕೂ ತುಂಬ ಕಂಫರ್ಟಬಲ್ ಅನಿಸ್ತು. ನಾವು ಏನು ವಾಕ್ ಮಾಡ್ತಿದ್ರೆ ಒಂದು ಸ್ವಲ್ಪನೂ ಸೌಂಡೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು ಶೂಸು. ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದು ನಾನು. 297 ರುಪೀಸ್ ಆಯಿತು ಇದು. ಅಷ್ಟೇ ಚೀಪ್ ರೇಟಲ್ಲಿ ಸಿಕ್ತು. ಜಸ್ಟ್ ವಾಕಿಂಗ್ ಅಲ್ವಾ ಅಂತ ಹೇಳಿಬಿಟ್ಟು ಕಡಿಮೆನೇ ಮಾಡ್ಕೊಂಡಿದ್ದೆ. ನಾನು ಏನು ತರಿಸಿದ್ರು ಫ್ಲಿಪ್ಕಾರ್ಟಲ್ಲೇ ತರಿಸೋದು. ಸೊ ಮಾರ್ನಿಂಗ್ ಎದ್ದ ತಕ್ಷಣ ಏನು ಶೂಸ್ ಹಾಕ್ಕೊಂಡು ವಾಕಿಂಗ್ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಿದ್ದೆ. ನನ್ನ ಚಿನಿಮಾ ಹೆಂಗೋ ಎದ್ದಿರಲಿಲ್ಲ ಇವತ್ತು, ನನ್ನ ಪುಣ್ಯಕ್ಕೆ ವಾಕೆಲ್ಲ ಕಂಪ್ಲೀಟ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ಇದು ವಿಡಿಯೋ ಬಂದು ಏನು ನನ್ನ ಡಯಟ್ನ 13th day ನಡೀತಾ ಇದೆ. ಇವತ್ತು ಹೇಗೆಲ್ಲ ಆಯಿತು ಅನ್ನೋದನ್ನು ಈ ವಿಡಿಯೋನಲ್ಲಿ ಶೇರ್ ಮಾಡ್ತೀನಿ. 13th day full day diet ನಾನು ಏನೇನು ತೊಗೊಂಡೆ, ಏನು ಮಾಡಿದೆ ಅನ್ನೋದನ್ನು ಈ ವಿಡಿಯೋನಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ ನೋಡ್ದಲೇ ಏನು ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತಾ, ಮಾರ್ನಿಂಗ್ ವಾಕಿಂಗೆಲ್ಲ ಕಂಪ್ಲೀಟ್ ಮಾಡಿ ಆದಮೇಲೆ ಆ್ಯಸ್ ಯೂಶ್ವಲ್ ಅವಳು ಎದ್ಲು ಅಂತ ಹೇಳಿದ್ರೆ ನಾನು ಎಕ್ಸಸೈಸ್ ಏನು ಮಾಡೋದಕ್ಕೆ ಹೋಗಲ್ಲ, ಏಕೆಂದರೆ ಕೈ ಬಿಡ್ತಾನೆ ಇಲ್ಲ ಅವಳು. ಸ್ವಲ್ಪ ರಿಕವರ್ ಆಗಿ ಹುಷಾರಾಗೋವರೆಗೂ. ಇವಾಗ ಸ್ವಲ್ಪ ಜ್ವರ ಎಲ್ಲ ಕಮ್ಮಿ ಆಗಿದೆ, ಬಟ್ ಅವಳಿಗೆ ಕೋಲ್ಡ್ ಇರೋದ್ರಿಂದ ಸ್ವಲ್ಪ ಬಿಡ್ತಾ ಇಲ್ಲ ಅವಳು. ಅವಳು ಎದ್ದರು ಅಂತೂ ಏನೇನು ಕೆಲಸ ಆಗಲ್ಲ ನಂದು. ಅವಳು ಎದ್ದೊಳೋದ್ಕಿಂತ ಮುಂಚೆ ಮಲಗಿದ್ದಾಗಲೇ ಎಲ್ಲ ಕೆಲಸ ಮಾಡ್ಕೊಳ್ಬೇಕು, ಆ ಥರ ಆಗಿದೆ, ಬಿಡ್ತಾನೆ ಇಲ್ಲ ಕೈನ. ಚಿಕ್ಕ ಮಕ್ಕಳು ಇರೋವಾಗ ಗೊತ್ತಲ್ವ ನಿಮಗೂ. ಹಾಗಾಗಿ ಮತ್ತು ವಾಕಿಂಗೆಲ್ಲ ಕಂಪ್ಲೀಟ್ ಮಾಡಿ ಆದಮೇಲೆ ಮಾರ್ನಿಂಗ್ ನಾನು ಒಂದು ಗ್ಲಾಸ್ ಬಿಸಿನೀರನ್ನ ತೊಗೊಳ್ತೀನಿ. ಬಟ್ ಇವತ್ತು ಬಿಸಿನೀರನ್ನ ತೊಗೊಳ್ತಾ ಇಲ್ಲ. ಬಿಸಿನೀರು ಜೊತೆಗೆ ನಾನಿವತ್ತು ನುಗ್ಗೆ ಸೊಪ್ಪಿನ ಪೌಡರ್, ಅದ್ರ ಯೂಸಸ್ಸು ಹೇಳಿದ್ದೆ, ಪೌಡರ್ ಹೇಗೆ ಮಾಡ್ಕೋಬೇಕು ಅಂತಲೂ ಹೇಳಿದ್ದೆ ಅಲ್ವಾ, ಅದನ್ನೇ ತಗೊಳ್ಳೋಣ ಅಂತ ಹೇಳಿಬಿಟ್ಟು ಒಂದು ಚಮಚ ನುಗ್ಗೆ ಸೊಪ್ಪಿನ ಪೌಡರ್ನ ನೀರಿಗೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಜಸ್ಟ್ ನಾನು ಸ್ವಲ್ಪ ಉಗುರು ಬೆಚ್ಚ ನೀರು ತೊಗೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಸುಡೋ ಅಂಥದ್ದಲ್ಲ, ಜಸ್ಟ್ ಲೈಟಾಗಿ ಸುಡ್ತಿರೋದಷ್ಟೇ, ಜಾಸ್ತಿ ಸುಡ್ತಾನೂ ಇಲ್ಲ, ತಣ್ಣಗಿರೋ ಅಂಥದ್ದು. ಅದಕ್ಕೆ ಸ್ವಲ್ಪ ಜೇನುತುಪ್ಪನ ಮಿಕ್ಸ್ ಮಾಡ್ಕೊಂಡು ತೊಗೊಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಬಿಸಿ ನೀರಿಗೆ ಜೇನುತುಪ್ಪನ ಹಾಕ್ಕೊಳ್ಬೇಡಿ, ಅದು ಸ್ಲೋ ಪಾಯ್ಸನ್ ಇರೋ ಥರ, ಓಕೆನಾ? ಹಾಗಾಗಿ ಬಿಸಿನೀರು ಜೊತೆಗೆ ಯಾವುದೇ ಕಾರಣಕ್ಕೂ ಜೇನುತುಪ್ಪನ ಮಿಕ್ಸ್ ಮಾಡ್ಕೊಳ್ಬೇಡಿ. ತಣ್ಣೀರು ಜೊತೆಗೆ ನೀವು ಜೇನುತುಪ್ಪನ ಮಿಕ್ಸ್ ಮಾಡ್ಕೊಂಡು ಕುಡಿಬೋದು, ಇಲ್ಲ ಹಾಗೆ ತೊಗೊಳ್ಬೋದು, ಇಲ್ಲ ನೀವು ಸ್ಮೂದಿ ಏನಾದರೂ ಮಾಡ್ಕೊಳ್ತೀರಲ್ವ, ಅದ್ರ ಜೊತೆಗೆ ಆ್ಯಡಪ್ ಮಾಡಿಕೊಂಡ್ರೆ ಆಯಿತು, ಓಕೆನಾ? ನಾನು ಅದೇ ಥರನೇ ವಾಟರ್ ತೊಗೊಂಡ್ಬಿಟ್ಟು ಅದಕ್ಕೆ 1 ಸ್ಪೂನಷ್ಟು ನುಗ್ಗೆ ಸೊಪ್ಪಿನ ಪೌಡರ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡು ತೊಗೊಂಡೆ ಮಾರ್ನಿಂಗು. ಇವತ್ತು ಬಿಸಿನೀರೇನು ತೊಗೊಳ್ಳಿಲ್ಲ, ಅದ್ರ ಜೊತೆಗೇ ತೊಗೊಂಡ್ಬಿಟ್ಟೆ ನಾನು. ಹಾಗೆ ಬ್ರೇಕ್ಫಾಸ್ಟಿಗೆ ಅಂತ ಹೇಳಿಬಿಟ್ಟು ಓಟ್ಸ್ ಪಡ್ಡಿಂಗ್ ಮಾಡ್ಕೊಂಡಿರಲಿಲ್ಲ, ಓಟ್ಸ್ ಪಾಯಸನ ಮಾಡ್ಕೊಂಡಿದ್ದೆ. ಯಾಕೆ ನಾನು ಇದನ್ನು ಮಾಡ್ತೀನಿ ಅಂತ ಹೇಳಿದ್ರೆ, ನಮ್ಮ ಚಿನಿಮಾನು ಇದು ಓಟ್ಸ್ ಪಾಯಸನ ತಿನ್ಕೊಳ್ತಾಳೆ, ಅವಳಿಗೂ ಸ್ವಲ್ಪ ಇಷ್ಟ ಆಗ್ತಿದೆ, ಹಾಗಾಗಿ ಅವಳಿಗೂ ಸೇರಿಸಿನೇ ನಾನು ಮಾಡ್ಕೊಳ್ತೀನಲ್ವ, ಹಾಗಾಗಿ ಇದನ್ನು ಮಾಡ್ಕೊಳ್ತಾ ಇದ್ದೀನಿ. ಓಟ್ಸ್ ಪಡ್ಡಿಂಗ್ ಮಾಡ್ಕೊಳ್ತಿಲ್ಲ ಅಷ್ಟೇ, ಬೇರೆ ಇನ್ನೇನು ಇಲ್ಲ. ಅವಳು ತಿನ್ಕೊಳ್ತಾಳಲ್ವ, ಎರಡೆರಡು ಸಲ ಮಾಡೋದೇನಕ್ಕೆ ಅಂತ ಹೇಳಿಬಿಟ್ಟು ನಾನು ಇದೇ ಥರ ಮಾಡ್ಕೊಳ್ತಿದ್ದೀನಿ. ಈ ಥರ ಏನು ಫ್ರೂಟ್ಸ್ ಎಲ್ಲ ಮಿಕ್ಸ್ ಮಾಡಿ ಹಾಕೋದ್ರಿಂದ ಅವಳಿಗೂ ಇಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ಈ ಥರ ಮಾಡ್ಕೊಳ್ತಿದ್ದೀನಿ. ಇವತ್ತು ಓಟ್ಸ್ ಪಾಯಸ ಥರ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಬಾಳೆಹಣ್ಣು ಮತ್ತು ಸೇಬು, ಅರ್ಧ ಸೇಬು ಮತ್ತು ಒಂದು ಬಾಳೆಹಣ್ಣು ಹಾಕ್ಕೊಂಡಿದ್ದೆ. ಹಾಗೆ ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿಬಿಟ್ಟು ನಮ್ಮೂರಲ್ಲೂ ಗೌರಮ್ಮ ಎಲ್ಲ ಕೂರಿಸಿದಾರಲ್ವ, ಹಾಗಾಗಿ ಹೆಡೆಗೆ ಏಳಿಸ್ತಾರೆ. ಬಿಡೋದು ಇನ್ನೊಂದು 2-3 ಡೇಸ್ ಇದೆ ಅನ್ನೋವಾಗ ಗೌರಮ್ಮನ ಬಿಡೋದು. ಆ ಟೈಮಲ್ಲಿ ಇದು ಹೆಡೆ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಊರಲ್ಲಿ ಸಾರು ಹಾಕ್ತಾರೆ ಗೊತ್ತಾ, ಆ ಥರ ಹಾಕ್ತಾರೆ. ಹಾಗಾಗಿ ನಾವು ಏನೂ ಮಾಡೋದು ಬೇಡ ಅಂತ ಹೇಳಿಬಿಟ್ಟು ಏನು ಅಂಗ್ರೋಳ್ಗೆನ ಮಾಡ್ಕೊಂಡಿದ್ವಿ. ಅದನ್ನೇ ಸ್ವಲ್ಪ ತೊಗೊಂಡು ಅದ್ರ ಜೊತೆಗೆ ಸ್ವಲ್ಪ ರೈಸ್ ಹಾಕ್ಕೊಂಡು ಗೊಜ್ಜು ಮಾಡಿದ್ವಿ, ಹುಣಸೆ ಹಣ್ಣಿಂದು ಗೊಜ್ಜು, ಅದನ್ನು ತೊಗೊಂಡೆ. ಇದು ನನ್ನ ಮಧ್ಯಾಹ್ನದ ಊಟ ಆಯಿತು. ಸ್ವೀಟ್ಸು ತೊಗೊಳ್ಬಾರ್ದಂತಲೇ ಲೈಟಾಗಿ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ತೊಗೊಂಡ್ರೆ ಆಯಿತು. ಮತ್ತು ಸಂಜೆ ಊಟಕ್ಕೆ ಸೇರಿಸಿ, ನನಗೆ ಊಟಕ್ಕೆ ಸೇರಿಸಿ ಅವರಿಗೆಲ್ಲ ಸ್ನ್ಯಾಕ್ಸ್ ಥರ ಇವತ್ತು ಪಾನಿಪುರಿ ಮಾಡೋಣ, ನಮ್ಮ ಮನೆಯವರು ಇದ್ರಲ್ಲ, ಅವ್ರಿಗೂ ಅವರು ಅಲ್ಲಿ ಅಂದರೆ ಕೆಲಸದಲ್ಲಿ ಹೊರ್ಗಡೆ ಎಲ್ಲೂ ಹೋಗೋದಿಲ್ಲ, ಹಾಗಾಗಿ ಮನೆಯಲ್ಲೇ ಮಾಡೋಣ ಅಂತ ಹೇಳಿಬಿಟ್ಟು ಪಾನಿಪುರಿ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಇದಕ್ಕೆ ಒಂದು ಜಾರಿಗೆ ಮೆಣಸಿನ್ಕಾಯಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಹಾಗೆ ಪುದೀನ ಸೊಪ್ಪು ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡು ಹಾಗೆ ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪು ಯಾಕೆ ಸೇರಿಸ್ಕೊಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅದು ಕಲರ್ ಹೇಗಿರುತ್ತೆ, ನಾವು ಮಿಕ್ಸಿ ಹಾಕ್ಕೊಳ್ತೀವಲ್ಲ ರುಬ್ಬೋದಕ್ಕೆ, ಅದು ಗ್ರೀನ್ ಕಲರ್ ಹಾಗೇ ಇರುತ್ತೆ. ಇಲ್ಲಾಂದರೆ ಕಲರ್ ಸ್ವಲ್ಪ ಚೇಂಜ್ ಆದಂಗೆ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ಉಪ್ಪನ್ನ ಜಾಸ್ತಿ ಹಾಕ್ಕೊಳ್ಬೇಕು. ನಾನು ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೆ ನೋಡಿ, ಅಷ್ಟು ಗ್ರೀನ್ ಕಲರ್ ಥರನೇ ಕಾಣುತ್ತೆ ರುಬ್ಬಿದಾಗ. ಆ ಕಲರ್ ಹಾಗೆ ಮೇಂಟೈನ್ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ತೀವಿ ಅಷ್ಟೇ. ಈಗ ಇದಕ್ಕೆ ನೀರನ್ನ ಸೇರಿಸ್ಕೊಂಡು ರುಚಿ ನೋಡಿಕೊಂಡು ಹಾಕ್ಕೊಳ್ಬೇಕಾಗತ್ತೆ. ನಾನು ಒಂದು 4 ಮೆಂಬರ್ಸ್ ಅಲ್ವ ಇರೋದು ಇವಾಗ ನಮ್ಮ ಮನೆಯಲ್ಲಿ, ಹಾಗಾಗಿ 4 ಮೆಂಬರ್ಸಿಗೆ ಅಂತ ಹೇಳ್ಬಿಟ್ಟು ಪಾನಿನ ರೆಡಿ ಮಾಡ್ತಾಯಿದ್ದೆ. ಇದಕ್ಕೆ ಸ್ವಲ್ಪ ಒಂದು ಚಿಕ್ಕ ಟೇಬಲ್ ಸ್ಪೂನಷ್ಟು ಪೆಪ್ಪರ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಏನು ಜೀರಿಗೆ ಪೌಡರ್ ಹಾಕ್ಕೊಳ್ಬೋದು, ಮತ್ತು ಚಾಟ್ ಮಸಾಲ ಹಾಕ್ಕೊಳ್ಬೋದು. ಹಾಗೆಯೇ ಬಂದು ಇದಕ್ಕೆ ಉಪ್ಪನ್ನ ನೋಡಿಕೊಂಡು ಹಾಕ್ಕೊಳ್ಬೇಕಾಗತ್ತೆ. ಈಗ ನಾನು ಜೀರಿಗೆ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ಮತ್ತು ಗರಂ ಮಸಾಲನೂ ಕೂಡ ಹಾಕ್ಕೊಳ್ಬೋದು, ಬಟ್ ಇದಕ್ಕೆ ನಾನು ಹಾಕ್ಕೊಳ್ತಿಲ್ಲ. ಇದನ್ನು ಸ್ಟಫಿಂಗ್ ಇರುತ್ತಲ್ವ ಆಲೂಗೆಡ್ಡೆದು, ಅದಕ್ಕೆ ಮಾತ್ರ ಸೇರಿಸ್ಕೊಳ್ತಾ ಇದ್ದೀನಿ. ಏನು ಕಾಮಿಡಿ ಅಂತ ಹೇಳಿದ್ರೆ, ಇದಕ್ಕೆ ಉಪ್ಪು ಮತ್ತು ಜೀರಿಗೆ ಪೌಡರು ಹಾಗೆ ಪೆಪ್ಪರ್ ಪೌಡರು ಎಲ್ಲನೂ ಸೇರಿಸ್ದೆ, ಓಕೆನಾ. ಸೇರಿಸಿ ಆದಮೇಲೆ ರುಚಿ ನೋಡಿದ್ರೆ ಏನಾಗಬೇಕದು, ಖಾರ ಖಾರ ಆಗ್ತಿದೆ, ಬಾಯಿಗೆ ಇಡೋದಕ್ಕೆ ಆಗ್ತಿಲ್ಲ, ಅಷ್ಟು ಖಾರ ಆಗ್ತಿದೆ. ಯಾಕೆ ಈ ಥರ ಆಗ್ತಿದೆ ಅಂತ ಹೇಳ್ಬಿಟ್ಟೆ ಗೊತ್ತಾಗ್ತಿಲ್ಲ. ಆಮೇಲೆ ಲಾಸ್ಟಲ್ಲಿ ಹುಣಸೆ ಹಣ್ಣು ನೆನೆ ಹಾಕಿರೋದನ್ನೇ ಮರ್ತುಬಿಟ್ಟಿದ್ದೀನಿ ನಾನು. ಅದಾದಮೇಲೆ ನೋಡಿಕೊಂಡು ಆಮೇಲೆ ಹುಣಸೆ ಹುಳಿನ ತಕ್ಕೊಂಡ್ಬಿಟ್ಟು ಇದಕ್ಕೆ ಸೇರಿಸ್ಕೊಂಡೆ. ಆಗ ಹುಳಿ ಖಾರ ಎಲ್ಲನೂ ಉಪ್ಪು ಎಲ್ಲದೂ ಸರಿಯಾಯಿತು. ಆಮೇಲೆ ಟೇಸ್ಟ್ ನೋಡಿ ಸರಿಯಾಯಿತು ಅಂತ ಹೇಳಿ ಅಂದ್ಕೊಂಡೆ. ಇದಕ್ಕೆ ಸ್ವಲ್ಪ ಚಾಟ್ ಮಸಾಲಾನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಪಾನಿಪುರಿಗೆ ಅಂದರೆ ಗೋಲ್ಗೊಪ್ಪಾಗೆ ಏನು ರಸಮ್ ಥರ ರೆಡಿ ಆಗೋಯ್ತು. ಇದು ಪಾನಿ ರೆಡಿ ಆಯಿತು. ಇವಾಗ ಇದು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇದನ್ನು ಜಡಿ ಇಟ್ಕೊಂಡು ಬೇಕಾದರೆ ನಾವು ಅದನ್ನು ಏನು ಅದು ಏನು ಪಲ್ಪೆಲ್ಲ ಬರುತ್ತಲ್ವ, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪಿಂದೆಲ್ಲ, ಅದು ಯಾರು ತಿನ್ನೋದಕ್ಕಾಗಲ್ಲ ಅಂತಾರೆ ಅವ್ರು ಬೇಕಾದರೆ ಅದನ್ನು ಸೋಸ್ಕೊಂಡು ಬರೀ ನೀರನ್ನ ತಕ್ಕೊಳ್ಬೋದು. ನಾನು ನೀಟಾಗಿ ರುಬ್ಕೊಂಡಿದ್ನಲ್ಲ, ಹಾಗಾಗಿ ತರಿ ತರಿ ಜಾಸ್ತಿ ಏನಿರಲಿಲ್ಲ ಅಂತ ಹೇಳ್ಬಿಟ್ಟು ಡೈರೆಕ್ಟಾಗಿ ಹಾಗೆ ಹಾಕ್ಕೊಂಡೆ ಅಷ್ಟೇ, ಅದಕ್ಕೆ ಮಿಕ್ಸ್ ಮಾಡಿಕೊಂಡೆ. ಈಗ ಸ್ಟಫಿಂಗ್ ಗೋಲ್ಗಪ್ಪಗೆ ಸ್ಟಫಿಂಗ್ ಮಾಡ್ಕೊಳ್ಬೇಕಲ್ವಾ, ಹಾಗಾಗಿ ಆಲೂಗೆಡ್ಡೆ ಒಂದು 3 ಆಲೂಗೆಡ್ಡೆನ ದಪ್ಪದ್ದು ಅದನ್ನು ಆಲ್ರೆಡಿ ಬೇಯಿಸಿ ಇಟ್ಕೊಂಡಿದ್ದೆ. ಅದನ್ನು ಸ್ಮ್ಯಾಶ್ ಮಾಡಿಕೊಂಡು ಈಗ ಒಂದು ಪಾತ್ರೆಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು 3-4 ಈರುಳ್ಳಿನ ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಚಾಟ್ ಮಸಾಲ, ಉಪ್ಪು, ಹಾಗೆ ಗರಂ ಮಸಾಲ ಮತ್ತು ಜೀರಿಗೆ ಪೌಡರ್ ಬೇಕಂದರೆ ಹಾಕ್ಕೊಳ್ಬೋದು. ಆಲ್ರೆಡಿ ನಾನು ಪಾನಿಗೆ ಸೇರಿಸಿದ್ನಲ್ಲ, ಹಾಗಾಗಿ ಇದಕ್ಕೂ ಬೇಕಂದರೆ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೋದು. ಈಗ ಇದಕ್ಕೆ ಸ್ವಲ್ಪ ಖಾರದ ಪುಡಿ ಮತ್ತು ಇಷ್ಟನ್ನು ಸೇರಿಸ್ಕೊಂಡ್ಬಿಟ್ಟು ನೀಟಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಬೇಕು. ಅದು ಖಾರದ ಪುಡಿ, ಉಪ್ಪು ಎಲ್ಲದನ್ನು ಹತ್ಕೊಳ್ಬೇಕಲ್ವ. ಆಲೂಗೆಡ್ಡೆಗೆ ಆಲ್ರೆಡಿ ನಾನು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡಿದ್ದೆ, ಹಾಗಾಗಿ ಸ್ವಲ್ಪ ಉಪ್ಪನ್ನ ಕಮ್ಮಿ ಹಾಕ್ಕೊಂಡೆ ನಾನು. ನೀಟಾಗಿ ಏನು ಕಿವುಚ್ಬಿಟ್ಟು ಅದನ್ನು ಸ್ಟಫಿಂಗ್ ಎಲ್ಲನೂ ರೆಡಿ ಮಾಡ್ಕೊಳ್ಬೇಕು. ಈಗ ಪಾನಿನೂ ರೆಡಿಯಾಗೋಯ್ತು ಮತ್ತು ಸ್ಟಫಿಂಗು ರೆಡಿ ಆಗೋಯ್ತು. ಮತ್ತು ಇದಕ್ಕೆ ಪೂರಿ ರೆಡಿ ಮಾಡ್ಕೊಳ್ಬೇಕಲ್ವ. ಪೂರಿ ನಾನು ಮನೆಯಲ್ಲಿ ಏನು ಮಾಡ್ಕೊಂಡಿರಲಿಲ್ಲ, ಪ್ಯಾಕೆಟ್ ತಂದಿಟ್ಕೊಂಡಿದ್ನಲ್ಲ ಅದೇ ಇತ್ತು. ಅದು ಕೂಡ ತುಂಬ ದಿನ ಆಗಿತ್ತು ನಾನು ತೊಗೊಂಡು ಬಂದು, ಎಷ್ಟೋ ದಿನ ಆಯಿತು ನಾನು ಪಾನಿಪುರಿ ಮಾಡೇ ಇರಲಿಲ್ಲ. ಹಾಗಾಗಿ ಇವತ್ತು ಮಾಡೋಣ ಅವರು ಇದ್ರಲ್ಲ ಅಂತ ಹೇಳಿಬಿಟ್ಟು ರೆಡಿ ಮಾಡಿಕೊಂಡೆ. ಈಗ ಸ್ವಲ್ಪ ಎಣ್ಣೆನ ಇಟ್ಕೊಂಡ್ಬಿಟ್ಟು ಏನು ಪೂರಿದು ಇದೆಯಲ್ಲ ಅದನ್ನು ಎಣ್ಣೆ ಒಳಗಡೆ ಹಾಕ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಪ್ಯಾಕೆಟ್ ತಂದು ಇಟ್ಕೊಂಡ್ರೆ ಮನೆಯಲ್ಲಿ, ಅಂದರೆ ಮನೆಯಲ್ಲಿ ಮಾಡೋದಕ್ಕೆ ಈ ಥರ ಏನು ತುಂಬಾ ಟೈಮ್ ಹಿಡಿಯುತ್ತೆ. ಸೊ ಇನ್ಸ್ಟಂಟಾಗಿ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಪ್ಯಾಕೆಟ್ ತಂದಿಟ್ಕೊಂಡ್ರೆ ಬೆಸ್ಟ್. ಅದು ಎಷ್ಟೋ ಒಂದು ಪ್ಯಾಕೆಟ್ ತಂದಿಟ್ಕೊಂಡ್ರೆ ಅಟ್ಲೀಸ್ಟ್ 1 ಇಯರ್ ಆದ್ರೂ ಬರುತ್ತೆ ನಮಗೆ. ನಾನು ಜಾಸ್ತಿ ಏನು ಮಾಡೋದಕ್ಕೆ ಹೋಗಲ್ಲ ಪಾನಿಪುರಿ ಎಲ್ಲನ. ಏನಾದರೂ ಬೇಕಂತ ಹೇಳಿದ್ರೆ ನಾವು ಹೊರ್ಗಡೆ ಗೋಬಿ ಅಷ್ಟೇ ತಿನ್ನೋದು, ಪಾನಿಪುರಿ ಏನು ಜಾಸ್ತಿ ತಿನ್ನೋದಕ್ಕೆ ಹೋಗಲ್ಲ. ಗೋಬಿ ಜಾಸ್ತಿ ಇಷ್ಟಪಡ್ತೀವಲ್ಲ, ಹಾಗಾಗಿ ಇವತ್ತು ಮನೆಯಲ್ಲೇ ಮಾಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು ಮಾತ್ರ. ತುಂಬ ದಿನ ಆದಮೇಲೆ ಮಾಡಿದ್ರು ಎಷ್ಟು ನಾನು ಪಾನಿಪುರಿ ತಿಂದು 1.5 ಇಯರ್ ಆಗ್ತಾ ಬಂತಲೆ. ಅಂದರೆ ಬಿಫೋರ್ ಡೆಲಿವರಿ ಬಿಫೋರಲ್ಲಿ ನಾನು ತಿನ್ಕೊಂಡಿದ್ದು, ಅದು ಒಂದು 3 ಮಂತ್ಸ್ ಇದ್ದಾಗ ತಿನ್ಕೊಂಡಿದ್ದು. ಮತ್ತು ಅಲ್ಲಿಂದ ಇಲ್ಲಿವರೆಗೂ ತಿಂದೇ ಇರಲಿಲ್ಲ. ಹೊರಗಡೆ ತಿಂದರೆ ಮತ್ತು ಇನ್ಫೆಕ್ಷನ್ ಆಗುತ್ತೆ ಅಂತ ಹೇಳಿಬಿಟ್ಟು ಅವಾಯ್ಡ್ ಮಾಡಿದ್ವಿ. ಇವಾಗ ಮನೆಯಲ್ಲೇ ಮಾಡ್ತಾಯಿದ್ದೀನಿ. ಇನ್ನು ಗೋಬಿ ಎಲ್ಲ ನಾರ್ಮಲಾಗಿ 1 ಇಯರ್ ಆದಮೇಲೆ ನಾನು ತಿನ್ಕೊಂಡಿದ್ದು ಆಚೆಗಡೆ ಹೋದಾಗ. ಸೊ ಪೂರಿ ಎಷ್ಟು ಬೇಕೋ 4 ಮೆಂಬರ್ಸಿಗೆ ಅಷ್ಟನ್ನ ಪೂರಿ ಹಾಕ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂತು ಇದು. ತುಂಬ ದಿನ ಆದ್ರೂ ಇಟ್ಕೊಂಡಿದ್ರೂ ತುಂಬ ಚೆನ್ನಾಗಿ ಬರ್ತಿತ್ತು. ಒಂದು ಕೂಡ ಕೆಟ್ಟೋಗಲಿಲ್ಲ, ಚೆನ್ನಾಗಿ ಬಂತು. ಈ ಥರ ರೆಡಿ ಮಾಡಿಕೊಂಡೆ. ಅದಾದಮೇಲೆ ನನಗೆ ಪೂರಿನೇ ಏನು ಪಾನಿಪುರಿನೇ ತಿಂದುಬಿಟ್ಟು ಹೊಟ್ಟೆ ಹಸ್ವಾಗಲಿಲ್ಲ, ಹಾಗಾಗಿ ಬೇರೆ ಏನು ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ ನಾನು. ಈಗ ಇದನ್ನು ಹೇಗೆ ಸ್ಟಫಿಂಗ್ ಮಾಡೋದು ಅಂತಲೂ ಕೂಡ ಹೇಳ್ತಾ ಇದ್ದೀನಿ. ಈ ಪಾನಿನ ಒಂದು ಗ್ಲಾಸ್ಗೆ ಹಾಕ್ಕೊಂಡು ಒಂದೊಂದೇ ಪೂರಿನ ಸ್ವಲ್ಪ ಅದನ್ನು ಒಡ್ಕೊಂಡ್ಬಿಟ್ಟು ಮಧ್ಯದಲ್ಲಿ ಅದಕ್ಕೆ ಆಲೂಗೆಡ್ಡೆ ಸ್ಟಫಿಂಗ್ ಮಾಡಿರ್ತೀವಲ್ವ, ಅದನ್ನು ಅದರೊಳಗಡೆ ತುಂಬ್ಕೊಳ್ಬೇಕು. ಎಷ್ಟು ಬೇಕೋ ಅಷ್ಟು. ಸ್ಟಫಿಂಗ್ ಜಾಸ್ತಿ ತುಂಬಿಕೊಂಡ್ರೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ.
ಪಾನಿ ಸ್ವಲ್ಪ ಕಡಿಮೆ ಹಾಕ್ಕೊಂಡು ಸ್ಟಫಿಂಗ್ ಎಲ್ಲ ಪೂರಿ ಒಳಗಡೆ ಮಿಕ್ಸ್ ಆದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ತಿಂತ ತಿಂತ ಎಷ್ಟು ತಿಂತೀವಿ ಅನ್ನೋದೇ ಗೊತ್ತಾಗಲ್ಲ, ಆ ಥರ ಅನಿಸುತ್ತೆ. ಈ ಥರ ಸ್ಟಫಿಂಗ್ ಮಾಡಿ ಪಾನಿ ಎಲ್ಲ ಹಾಕ್ಕೊಂಡು ಇಟ್ಕೊಂಡ್ರೆ ಚೆನ್ನಾಗಿರಲ್ಲ, ಆವಾಗಲೇ ತಿನ್ಕೊಳ್ಬೇಕು. ಬಟ್ ನಿಮಗೆ ತೋರ್ಸೋದಕ್ಕೆ ಅಂತ ಹೇಳ್ಬಿಟ್ಟು ನಾನು ಈ ಥರ ರೆಡಿ ಮಾಡ್ತಿದ್ದೀನಿ ಅಷ್ಟೇ. ಅದೇ ಥರ ಮಿಕ್ಕಿದ ಪೂರಿಗಳಿಗೂ ಇದೇ ಥರ ಸ್ಟಫಿಂಗ್ನ ಹಾಕ್ಕೊಂಡು, ಆಲೂ ಸ್ಟಫಿಂಗ್ ಹಾಕ್ಕೊಂಡು ಅದಕ್ಕೆ ಪಾನಿ ಹಾಕ್ಕೊಂಡ್ರೆ ರೆಡಿ ಆಗೋಯ್ತು ನೋಡಿ. ಈ ಥರ ಎಲ್ಲದಕ್ಕೂ ಆಲೂಗೆಡ್ಡೆದು ಸ್ಟಫಿಂಗ್ನ ಹಾಕಿದ್ದೀನಿ. ಆಗ ತಿನ್ಕೊಳ್ಬೇಕಾದ್ರೆ ಅವರು ಪಾನಿ ಹಾಕ್ಕೊಂಡು ತಿನ್ಕೊಳ್ತಾರೆ ಅಂತ ಹೇಳಿಬಿಟ್ಟು ಅದೇ ಥರ ಎಲ್ಲರಿಗೂ ರೆಡಿ ಮಾಡಿಕೊಟ್ಟೆ, ತಿಂದರು. ನನಗೂ ಏನು ಹಸಿವಾಗಲಿಲ್ಲ ಪಾನಿಪುರಿ ತಿಂದಿದ್ದಕ್ಕೆ, ಹಾಗಾಗಿ ನಾನು ಏನೂ ತಿನ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಎಲ್ಲರದ್ದು ಊಟ ಎಲ್ಲ ಮುಗಿಸಿ, ಚಿನಿಮಾದೆಲ್ಲ ಊಟ ಎಲ್ಲ ಮುಗಿಸಿ ಆದಮೇಲೆ ಅವಳು ಸ್ವಲ್ಪ ಹೊತ್ತು ಆಟ ಆಡ್ತಿದ್ಲಲ್ಲ, ಹಾಗಾಗಿ ಆ ಟೈಮ್ನಲ್ಲಿ ನಾನು ಆಚೆ ಬಂದುಬಿಟ್ಟು ವಾಕ್ ಮಾಡಿಕೊಂಡೆ. ಸೊ ಇದಾಗಿತ್ತು ನನ್ನ 13th day. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮಗೂ ಕೂಡ ಸಪೋರ್ಟ್ ಮಾಡಿ. ಇದೇ ಥರ ಇನ್ನಷ್ಟು ಏನು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, thanks for watching, take care, bye, good night.